Hello everyone, welcome back to my daily cooking vlogs. ಇವತ್ತು ಬ್ರೆಡ್ ಮತ್ತು ತರಕಾರಿನ ಯೂಸ್ ಮಾಡಿಕೊಂಡು ಒಂದು ಸ್ನ್ಯಾಕ್ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಯೂಶ್ವಲಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾರೆ, ಆದರೆ ನಾನಿವತ್ತು ಹೆಲ್ದಿಯರ್ ವರ್ಷನ್ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇಲ್ಲ, ಅದ್ರ ಬದಲು ಓವನಲ್ಲಿ ಬೇಕ್ ಮಾಡ್ತಾ ಇದ್ದೀನಿ. ಓವನ್ ಇಲ್ಲ ಅಂತ ಅಂದರೆ ನೀವು ಸ್ಟವ್ ಮೇಲೂ ಸಹ ನಾರ್ಮಲಾಗಿ ನಾವು ಬಿಸ್ಕೆಟ್ಸ್ ಎಲ್ಲ ಯಾವ ರೀತಿ ಓವನ್ ಇಲ್ಲದೆ ಇದ್ದಾಗ ಕ್ರಿಸ್ಪಾಗಿ ಬೇಯಿಸ್ಕೊತೀವಿ ನೋಡಿ, ಆ ರೀತಿ ಮಾಡ್ಕೋಬೋದು. ಇಲ್ಲ ಏರ್ ಫ್ರೈಯರ್ ಇದೆ ನಿಮ್ಮ ಮನೆಯಲ್ಲಿ ಅಂತ ಅಂದರೆ ಏರ್ ಫ್ರೈಯರ್ನ ಸಹ ಯೂಸ್ ಮಾಡ್ಬೋದು. ಸೊ ಇದಕ್ಕೆ ಮೊದಲಿಗೆ ನಾನು ಸ್ವೀಟ್ ಕಾರ್ನ ಒಂದು ಸ್ವಲ್ಪ ನೀರು ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಟೊಮ್ಯಾಟೊ ಒಳಗಡೆ ಬೀಜ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಕ್ಯಾಪ್ಸಿಕಮ್ನು ಸಹ ಸಣ್ಣ ಸಣ್ಣದಾಗಿ ನಾನಿಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇಂಥದ್ದೇ ತರಕಾರಿ ಹಾಕಬೇಕು ಅಂತೇನಿಲ್ಲ, ಬೇಸಿಕ್ ವೆಜಿಟೇಬಲ್ಸ್ ಹಾಕ್ತಾಯಿದ್ದೀನಿ ನಾನು. ಲೈಕ್ ಪೊಟ್ಯಾಟೊ ಮತ್ತು ಸ್ವೀಟ್ ಕಾರ್ನು, ಕ್ಯಾಪ್ಸಿಕಮ್ಮು, ಟೊಮ್ಯಾಟೊ. ಈರುಳ್ಳಿ ಆಪ್ಷನಲ್ಲು, ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ. ಹಾಗೆಯೇ ಹಸಿರು ಮೆಣಸಿನ್ಕಾಯಿನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬ್ರೆಡ್ಗೆ ಮೇಲ್ಗಡೆ ಸ್ಪ್ರೆಡ್ ಮಾಡೋದಕ್ಕೆ ಗಾರ್ಲಿಕ್ ಫ್ಲೇವರ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಗಾರ್ಲಿಕ್ನ ನೀಟಾಗಿ ಮೇಲ್ಗಡೆ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ತುರಿದು ಇಟ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಮಿಕ್ಸಿಗೆ ಹಾಕಿ ಪೇಸ್ಟ್ ಸಹ ಮಾಡಿ ಇಡ್ಬೋದು. ನಾನಿಲ್ಲಿ ಎಸ್ಲೆಲ್ಲ ಸ್ವಲ್ಪ ದಪ್ಪ ದಪ್ಪ ಇತ್ತಲ್ವ, ಹಾಗೆ ತುರಿದಿಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ತುರಿದಿಟ್ಕೊಂಡಿದ್ದೀನಿ. ಮನೆಯಲ್ಲೇ ಚಿಲ್ಲಿ ಫ್ಲೇಕ್ಸ್ನು ಸಹ ರೆಡಿ ಮಾಡಿ ನಾನು ಬಾಕ್ಸಿಗೆ ಹಾಕಿ ಇಟ್ಕೊಂಡೆ. ಚಿಲ್ಲಿ ಫ್ಲೇಕ್ಸ್ ನಮ್ಮ ಮನೆಯಲ್ಲಿ ಅಷ್ಟೊಂದಾಗೇನು ಖರ್ಚಾಗಲ್ಲ, ಹಾಗಾಗಿ ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿನ ಹಾಕಿ ನಾನು ಹುರಿದು ಸ್ವಲ್ಪ ಅದನ್ನು ತರಿ ತರಿಯಾಗಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ ಬಾಕ್ಸಿಗೆ. ಇವಾಗ ಒಂದು ಪ್ಲೇಟ್ಗೆ ನಾನು ಕಟ್ ಮಾಡಿ ಇಟ್ಕೊಂಡಿರೋವಂಥ ಟೊಮ್ಯಾಟೊ, ಕ್ಯಾಪ್ಸಿಕಮ್ ಮತ್ತು ಹಸಿಮೆಣಸಿನ್ಕಾಯಿನ ಸೇರಿಸಿ, ಬಾಯ್ಲ್ ಮಾಡ್ಕೊಂಡಿರೋವಂಥ ಆಲೂಗೆಡ್ಡೆನೂ ಸಹ ಸೇರಿಸಿ, ಬಾಯ್ಲ್ ಮಾಡ್ಕೊಂಡಿರೋವಂಥ ಸ್ವೀಟ್ ಕಾರ್ನು ಸಹ ಸೇರಿಸ್ತಾ ಇದ್ದೀನಿ. ಸ್ವೀಟ್ ಕಾರ್ನ್ ಬದಲಿಗೆ ನೀವು ಕ್ಯಾರೆಟ್, ಬೀನ್ಸ್ ಎಲ್ಲನೂ ಸಹ ಸ್ಟೀಮ್ ಕುಕ್ ಮಾಡಿ ಹಾಕೋಬೋದು. ಇದಕ್ಕೆ ಮಿಕ್ಕಿರುವಂಥ ಮಸಾಲೆಗಳನ್ನ ಸೇರಿಸ್ತಾ ಇದ್ದೀನಿ. ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಕಿಚನ್ ಕಿಂಗ್ ಮಸಾಲ. ಹಾಗೆಯೇ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ರಸನೂ ಸಹ ನೀಟಾಗಿ ಇದಕ್ಕೆ ಹಿಂಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಆಲೂಗೆಡ್ಡೆ ಚೆನ್ನಾಗೇ ಬೆಂದಿರುತ್ತೆ. ಯೂಶ್ವಲಿ ನಾವು ಸಿಪ್ಪೆ ಸಮೇತ ಆಲೂಗೆಡ್ಡೆನ ಬೇಯಿಸ್ಬಿಡ್ತೀವಿ ಅಲ್ವಾ, ಸೊ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಕ್ಯೂಬ್ಸಾಗಿ ಕಟ್ ಮಾಡಿ ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬೇಯುತ್ತೆ. ನಾವು ಆಲೂಗೆಡ್ಡೆ ಪಲ್ಯಕ್ಕೂ ಅಷ್ಟೇ ಇದೇ ರೀತಿ ಮಾಡ್ಕೋಬೇಕು, ಆವಾಗ ಸಖತ್ತಾಗಿರುತ್ತೆ ಆಲೂಗೆಡ್ಡೆ ಬೆನ್ ಬೆನ್ ಬೇಯೋದು ಸಹ ಬೇಗ ಆಗುತ್ತೆ. ಇವಾಗ ಇವಿಷ್ಟು ಹಾಕಿದ್ಮೇಲೆ ನಾನು ನೀಟಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ ಆಲೂಗೆಡ್ಡೆನೆಲ್ಲ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಎಲ್ಲ ತರಕಾರಿನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ತರಕಾರಿ ಪಲ್ಯ ಇದೆಯಲ್ಲ, ಅಂದರೆ ಇದು ಮಿಕ್ಸ್ಚರ್ ಒಳಗಡೆದು, ಇದನ್ನು ನೀವು ಚಪಾತಿ ಏನಾದರೂ ಮಿಕ್ಕಿದರೆ ಈ ರೀತಿ ರೋಲ್ ಮಾಡಿಬಿಟ್ಟು ಚಪಾತಿಗೆ ಪೂರ್ತಿ ಸ್ಪ್ರೆಡ್ ಮಾಡಿಬಿಟ್ಟು ನೀವು ತವಾ ಮೇಲೆ ಕ ಏನು ಲೋ ಫ್ಲೇಮ್ ಮಾಡಿ ಇಟ್ಟು ಕ್ರಿಸ್ಪ್ ಮಾಡಿ ಅದನ್ನು ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಮಾತ್ರ ಚಪಾತಿಗೂ. ಸೊ ಇಲ್ಲಿ ಗಾರ್ಲಿಕ್ ಫ್ಲೇವರ್ ಬ್ರೆಡ್ ಮಾಡೋದಕ್ಕೆ ಗಾರ್ಲಿಕ್, ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಉಪ್ಪನ್ನ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ ನಾನು ನೀಟಾಗಿ ಮಿಕ್ಸ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೋಬೋದು, ಬೆಣ್ಣೆ ಬದಲಿಗೆ ನಾನಿಲ್ಲಿ ಎಣ್ಣೆನೇ ಸ್ಪ್ರೆಡ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಣ್ಣೆನೇ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಬ್ರೆಡ್ ಸ್ಲೈಸಸ್ನ ತೊಗೊಂಡು ಈ ರೀತಿ ಒಂದು ಸ್ವಲ್ಪ ಲಟ್ಟಿಸ್ಕೋಬೇಕು. ತುಂಬ ತೆಳು ಬೇಡ, ತುಂಬ ದಪ್ಪ ಇದ್ರೂ ಅಷ್ಟಾಗಿ ನಮಗೆ ಅದನ್ನು ಮಚ್ಚಲಿಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಈ ರೀತಿ ಲಟ್ಟಿಸ್ಬಿಟ್ಟು ನಾವೇನು ಒಳಗಡೆ ಪೊಟ್ಯಾಟೊ ಮಿಕ್ಸ್ಚರ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಒಂದು ಸೈಡ್ ಆಫ್ the ಬ್ರೆಡ್ಗೆ ನಾನಿಲ್ಲಿ ಸ್ಪ್ರೆಡ್ ಮಾಡಿ ಇನ್ನೊಂದು ಸೈಡ್ ಹಾಗೆ ಇರುತ್ತಲ್ಲ ಅದನ್ನು ಅದ್ರ ಮೇಲೆ ಹಾಕಿ ಮುಚ್ತಾ ಇದ್ದೀನಿ. ಸೈಡ್ಸಲ್ಲಿ ಮತ್ತು ಮಧ್ಯದಲ್ಲಿ ಬ್ರೆಡ್ಡೆಲ್ಲ ಓಪನ್ ಆದ್ರೂ ಸಹ ಏನೂ ತೊಂದರೆ ಇಲ್ಲ, ಏಕೆಂದರೆ ನಾವು ಇದನ್ನು ಬೇಕ್ ಮಾಡ್ತಾ ಇರೋದ್ರಿಂದ ಏನೂ ಓಪನ್ ಆಗಿ ಎಲ್ಲ ಚೆಲ್ಲೋಗೋದು ಆ ರೀತಿ ಎಲ್ಲ ಏನೂ ಆಗಲ್ಲ. ನೀವೇನಾದರೂ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ತೀನಿ ಅನ್ನೋವಾಗ ಮಾತ್ರ ಇದು ಸ್ವಲ್ಪ ಟೆನ್ಷನ್ ಆಗುತ್ತೆ, ಎಲ್ಲಿ ಎಣ್ಣೆಗೆ ಹಾಕಿದಾಗ ಬ್ರೆಡ್ ಒಳಗಡೆ ಇರೋದೆಲ್ಲ ಹೊರಗಡೆ ಬಂದ್ಬಿಡುತ್ತೋ ಅಂತ. ಬಟ್ ಈ ರೀತಿ ನಾವು ಓವನಲ್ಲಿ ಅಥವಾ ಏರ್ ಫ್ರೈಯರಲ್ಲಿ ಬೇಕ್ ಮಾಡಿಕೊಂಡಾಗ ಸ್ವಲ್ಪನೂ ಸಹ ಹೊರಗೆ ಬರಲ್ಲ. ಟೆನ್ಷನ್ ಫ್ರೀ, ಆಯಿಲ್ ಫ್ರೀ ಥರನೂ, ಅಂದರೆ ಆಯಿಲ್ ಫ್ರೀ ಅಂತೇನು ಪೂರ್ತಿ ಆಯಿಲ್ ಫ್ರೀ ಅಲ್ಲ, ಸ್ವಲ್ಪ ತುಂಬ ಡೀಪ್ ಫ್ರೈ ಮಾಡೋದಕ್ಕಿಂತ ಇದು ಬೆಟರ್ ಅಲ್ವಾ. ಸೊ ಆ ರೀತಿ ನಾನು ಹೇಳ್ತಾ ಇರೋದು ಅಷ್ಟೇ. ಸೊ ಇವಾಗ ಈ ರೀತಿ ಮಡ್ಚಿಟ್ಕೊಂಡಿರೋಂಥ ಬ್ರೆಡ್ ಸ್ಲೈಸ್ಗೆ ಮೇಲ್ಗಡೆ ಈ ರೀತಿ ಗಾರ್ಲಿಕ್ ಫ್ಲೇವರ್ಡ್ ಆಯಿಲ್ ಏನಿದೆಯಲ್ಲ ಅದನ್ನು ನಾನು ಸ್ವಲ್ಪ ಸ್ವಲ್ಪ ಎಲ್ಲದಕ್ಕೂ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಟೇಸ್ಟು ಫ್ಲೇವರು ಗಾರ್ಲಿಕ್ದು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಗಾರ್ಲಿಕ್ದು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬೇಡ, ನಮಗೆ ಗಾರ್ಲಿಕ್ದು ಇಷ್ಟ ಆಗಲ್ಲ ಅಂತ ಅಂದರೆ ನೀವು ನಾರ್ಮಲಾಗಿ ಎಣ್ಣೆನೇ ಸಹ ಸ್ಪ್ರೇ ಮಾಡ್ಕೋಬೋದು. ಸೊ ಇವಾಗ ಒಂದು ಕಡೆ ಸ್ಪ್ರೆಡ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಇಲ್ಲಿ ಬೇಕಿಂಗ್ ಟ್ರೇ ಮೇಲೆ ಉಲ್ಟಾ ಇಟ್ಬಿಟ್ಟು ಇನ್ನೊಂದು ಕಡೆಯೂ ಸಹ ಗಾರ್ಲಿಕ್ ಫ್ಲೇವರ್ಡ್ ಆಯಿಲ್ನ ನಾನು ಈ ರೀತಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಇದನ್ನು ಡೈರೆಕ್ಟಾಗಿ ಓವನಲ್ಲಿ ಇಟ್ಟು ಒಂದು ಒನ್ ಏಯ್ಟಿ ಡಿಗ್ರಿ ಅಥವಾ ಒನ್ ಸೆವೆಂಟಿ ಡಿಗ್ರಿ ಸೆಲ್ಸಿಯಸ್ನಲ್ಲಿ ಒಂದು ಐದು ಹತ್ತು ನಿಮಿಷ ನಾವು ಹೀಟ್ ಮಾಡಿಕೊಂಡ್ರೆ ಆಯಿತು. ಕ್ರಿಸ್ಪಿ ಆಗಿರೋವಂಥ ಏನು ಬ್ರೆಡ್ ಮಸಾಲ ಅಂತನಾದರೂ ಹೇಳ್ಬೋದು, ಅಥವಾ ನೀವು ರೋಲ್ ಥರ ಮಾಡಿ ಇಟ್ಟರೆ ಬ್ರೆಡ್ ರೋಲ್ ಥರನಾದರೂ ಆಗುತ್ತೆ. ಬ್ರೆಡ್ ರೋಲ್ ಥರ ಮಾಡಬೇಕು ಅಂತ ಅಂದಾಗ ನೀವು ಬ್ರೆಡ್ ಸ್ಲೈಸ್ನ ಸ್ವಲ್ಪ ತೇವ ಮಾಡಿಕೊಂಡು ಹಾಕೋಬೇಕಾಗತ್ತೆ. ಸೊ ನಾನಿಲ್ಲಿ ತೇವ ಏನೂ ಮಾಡಿಲ್ಲ, ಹಾಗೇ ಹಾಕಿರೋದ್ರಿಂದ garlic bread stuffed potato masala ಅಂತನಾದರೂ ಸಹ ಹೇಳ್ಬೋದು. ಕಲರ್ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ, ಎಷ್ಟು ಕ್ರಿಸ್ಪಿಯಾಗಿರುತ್ತೆ. ಒಳಗಡೆ ಮಸಾಲ ಫ್ಲೇವರು, ಹೊರಗಡೆ ಗಾರ್ಲಿಕ್ ಫ್ಲೇವರು ಸಖತ್ತಾಗಿರುತ್ತೆ ಈವ್ನಿಂಗ್ ಸ್ನ್ಯಾಕ್ಗೆ. ಇವಾಗಂತೂ ಬಿಸಿಲು ನೋಡೇನೆ ಒಂದು ನಾಲ್ಕೈದು ದಿನ ಆಗೋಗಿದೆ ಹಾಸನಲ್ಲಿ. ಒಳ್ಳೆ ಬಿಸಿ ಬಿಸಿ ಈ ರೀತಿ ಗಾರ್ಲಿಕ್ ಫ್ಲೇವರ್ಡ್ ಪೊಟ್ಯಾಟೊ ಮಸಾಲ ಮಾಡ್ಕೊಂಡು ತಿಂತಾಯಿದ್ರಂತೂ ಈವ್ನಿಂಗ್ ಸ್ನ್ಯಾಕ್ಗೆ ಸಖತ್ತಾಗಿರುತ್ತೆ.
ಮಕ್ಕಳಿಗೆ ಸ್ನ್ಯಾಕ್ ಬಾಕ್ಸ್ಗೂ ಸಹ ನೀವು ಹಾಕಿ ಕಳಿಸ್ಬೋದು, ಕ್ರಿಸ್ಪಿಯಾಗಿರುತ್ತೆ ಓವನ್ನಲ್ಲಿ ಬೇಕ್ ಮಾಡಿರೋದ್ರಿಂದ. ಹಾಗೆಯೇ ಒಳಗಡೆ ಎಲ್ಲ ಮಸಾಲೆ ಇರುತ್ತೆ ಅಲ್ವಾ, ಆ ಮಸಾಲೆಗಳಿಗೂ ನಾವೇನು ಎಣ್ಣೆ ಹಾಕಿ ಏನು ಫ್ರೈ ಮಾಡಿಲ್ಲ, ಅದನ್ನು ಸಹ ಹೆಲ್ದಿಯಾಗೇ ಇರುತ್ತೆ. ಮಕ್ಕಳು ಮ ತರಕಾರಿ ತಿಂದಂಗೂ ಆಗುತ್ತೆ, ಅವ್ರಿಗೆ ಒಳ್ಳೆ ಟೇಸ್ಟನ್ನು ಸಹ ಇರುತ್ತೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. Thank you.